ಸ್ನೇಹಿತರೆ ನಮಸ್ಕಾರ. ನಾನಿಂದು belagavi ಜಿಲ್ಲೆಯ gokak ತಾಲೂಕಿನ ಸುಕ್ಷೇತ್ರ ಅಂಕಲಗಿಯ ಶ್ರೀ ಅಡವಿ ಸಿದ್ದೇಶ್ವರ ಜಾತ್ರಾ ಮಹೋತ್ಸವದ ಒಂದು ಭವ್ಯ ದನಗಳ ಜಾತ್ರೆಯಲ್ಲಿದ್ದೀನಿ. ಇದು ಎಷ್ಟನೇ ದಿನ ರೀ? ಎರಡನೇ ದಿನ ಏನ್ರಿ?
ಹಾಂ, ಎರಡನೇ ದಿನ.
ಇವತ್ತು ಈ ಜಾತ್ರೆಯ ಒಂದು ದನಗಳ ಜಾತ್ರೆ ಎರಡನೇ ದಿನ ದಿನದಲ್ಲಿ ನಾನಿದ್ದೀನಿ. ಒಟ್ಟು ಐದು ದಿನಗಳ ಕಾಲ ಈ ಭವ್ಯ ದನಗಳ ಜಾತ್ರಾ ಮಹೋತ್ಸವ ನಡೆಯುತ್ತದೆ. ಇಲ್ಲಿ ಅಂಕಲಗಿಯ ಸುತ್ತಮುತ್ತಲಿನ ಗ್ರಾಮದ ದನಗಳು ಹಾಗೆಯೇ ಬೇರೆ ತಾಲೂಕು ಜಿಲ್ಲೆಯ ದನಗಳು ಬಂದು ಇಲ್ಲಿ ಪ್ರದರ್ಶನಗೊಂಡು ವ್ಯಾಪಾರ ವಹಿವಾಟಕ್ಕೆ ಒಳಪಡುತ್ತವೆ. ಇಲ್ಲಿ ಅನ್ನಗಳದಾರ, ಕೇಳಿ ಅವ್ರು ಎಷ್ಟು ಜೋಡ್ ತಂದಾರ ಮತ್ತು ಅದ್ರ ಕಿಮ್ಮತ್ತೇನೇನ ಅನ್ನೋದನ್ನು ಕೇಳಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ ಹೇರಲ್ಲ.
ಎಲ್ಲಿಂದ ಬಂದ್ರಿ ಅಣ್ಣ?
ಬಸಾಪುರಂದ ರೀ.
ಬಸಾಪುರ ರೀ, ಹುಕ್ಕೇರಿ ತಾಲೂಕಲ್ರಿ ಅಣ್ಣ?
ಹಾಂ, ಹುಕ್ಕೇರಿ ತಾಲೂಕು ರೀ.
ಹಾಂ, ಯಾವಾಗ ಬಂದ್ರಿ ಅಣ್ಣ?
ನಾವು ನಿನ್ನೆ ಸಾಯಂಕಾಲ ರಾತ್ರಿ ಬಂದವ್ರಿ.
ನಿನ್ರಿ. ಎಷ್ಟು ಜೋಡ್ ತಂದ್ರಿ ಅಣ್ಣ?
ಒಂದು ಹತ್ತು ಜೋಡ್ದವ್ರಿ.
ಹತ್ತು ಜೋಡ್ ರೀ.
ಹ್ಞೂ ರೀ.
ಹಾಂ, ತಮ್ಮ ಹೆಸರು ಅಣ್ಣ?
ಬಸವರಾಜ್.
ಬಸವರಾಜ್ ರೀ. ಇವು ಹೆಂಗದವ್ರಿ ಬ್ಯಾಗಣ್ಣ?
ಇವು ನಾಲ್ಕಲ್ಲಿ ನಾಲ್ಕಲ್ದವ್ರಿ.
ನಾಲ್ಕಲ್ ರೀ.
ಹಾಂ ರೀ.
ಕಿಲಾರಿ ಏನಾರಲ್ಲ ಅಣ್ಣ?
ಹಾಂ, ಕಿಲ್ಲ ರೀ.
ಹ್ಞೂ ಹ್ಞೂ ಎಲ್ಲ ಮಟ್ಟೆ ಕೆಲಸಕ್ಕೆಲ್ಲ ನಡಿತಾವ್ರಣ್ಣ.
ಹಾಂ, ನಡೀತಾವ್ರಿ.
ಕಿಮ್ಮತ್ತು ಏನು ಹೇಳ್ತೀರಣ್ಣ ಇವಕ್ಕೆ?
ಕಿಮ್ಮತ್ತು ಇವಕ್ಕೆ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹಾಂ ರೀ.
ಕೊಡೋದ್ರಿ ಅಣ್ಣ?
ಕೊಡೋದು ಒಂದು ಇಪ್ಪತ್ತು ಫೈನಲ್ ರೀ.
ಹಾಂ ಹಾಂ. ಎತ್ತರ ಎಷ್ಟು ಅದಾವ್ರಿ ಅಂದಾಜು?
ಎತ್ತರ ಒಂದು ಏಳಿಗೆ ಏನು ಆಗ್ತಾವ್ರಿ.
ಏಳ್ಗೇನು ರೀ?
ಹ್ಞೂ.
ಇನ್ನೂ ಆಗ್ತಾವೇನು ರೀ ಅಣ್ಣ?
ಹಾಂ, ಇನ್ನೂ ಆಗ್ತಾರಲ್ಲ, ಏನೋ ಹೇಳ್ತಾವ್ರಿ ಹಲ್ಲಾಕ.
ಹಾಂ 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 ನಾಲ್ಕಲ್ಲಿ ಅದಾವಂದ್ರಿ.
ಹ್ಞೂ.
ಕೊಡೋದ್ರಿ ಅಣ್ಣ ಫೈನಲ್ ರೇಟ?
ಫೈನಲ್ ಒಂದು ಇಪ್ಪತ್ತನ ರೀ.
ಒಂದು ಲಕ್ಷ ಇಪ್ಪತ್ತು ಸಾವಿರ ರೀ.
ಹ್ಞೂ ರೀ.
ತಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
Six three six double one eight nine five one seven.
ಹಾಂ ರೀ. ಹಾಂ ರೀ. ಹಾಂ ರೀ. ಒಂದು ಸೆವೆನ್. ಈ ಕಡೆ ಎಷ್ಟು ಬೇರೆ ಅಣ್ಣ? ಇದು ಒಂದೇ ಐತ್ರಿ ಅಣ್ಣ ಇದು?
ಇದು ಒಂದು ಐತ್ರಿ.
ಹಾಂ ಹಾಂ. ಇದ್ರ ಜೋಡಿದ್ದು ಕೊಟ್ರಣ್ಣ?
ಇದ್ರ ಜೋಡಿ ಕೊಟ್ಟಿದ್ದೇವೆ ರೀ.
ಯಾವಾಗ ಕೊಟ್ರಿ?
ಕೊಟ್ಟು ಒಂದು ವಾರ ಆತ್ರಿ.
ಎಲ್ಲಿ ಯಾವ ಸಂತೆ ಕೊಟ್ರಿ?
ಪಾಶಾಪುರ ಸಂತ್ಯಾಗ ರೀ.
ಪಾಶಾಪುರ ಸಂತ್ಯಾಗ ರೀ.
ಹ್ಞೂ ರೀ.
ಹಾಂ ಹಾಂ. ಆಯ್ತೈತೇನು ರೀ ಇದು?
ಐದು ಬರ್ರಿ.
ಹ್ಞೂ ಹ್ಞೂ. ಇದು ಎಷ್ಟರಲ್ಲಿ ಐತ್ರಿ?
ಇದು ನಾಲ್ಕಲ್ಲಿ ಐತ್ರಿ.
ನಾಲ್ಕಲ್ಲ ರೀ. ಹಾಂ ಹಾಂ. ಸುಳಿ ಎಲ್ಲ ಬರೋಬ್ಬರ ಐತ್ರಿ?
ಎಲ್ಲ ಬರೋಬ್ಬರ ಐತ್ರಿ.
ಯಾವ್ಯಾವ ಸುಳಿ ಅದಾವೆ ರೀ?
ಒಂದು ಹಣಿ ಮ್ಯಾಗ ರೀ, ಒಂದು ಹಿಂದೆ ರುಬ್ಬಿನ ಮ್ಯಾಗ ಸುಳಿ ಐತ್ರಿ.
ದುಬ್ಬದ ಮೇಲೆ.
ಎರಡು ಅದಾವ್ರಿ.
ಹನಿ ಮ್ಯಾಗಿನ ಸುಳಿಗೆ ಏನಂತಾರಣ್ಣ?
ಇದ ಕರೆ ಸುಳಿ ರೀ. ಇನ್ನೊಂದು ಸುಳಿ ಬಂದ್ರೆ ನ್ಯಾಮ್ ಸುಳಿ ಅಂತಾರೆ.
ತೋರಿಸ್ರೇನ ಅದನ್ನಟ?
ಹೌ, ಇದು ಒಂದೇ ಎತ್ತನ ಕರೆ ಸುಳಿ ರೀ ಇದು.
ಹಾಂ ರೀ.
ಇಲ್ಲಿ ಒಂದು ಬತ್ತಂದ್ರೆ ನ್ಯಾಮ್ ಸುಳಿ ಬರ್ತೈತಿ.
ಅದು ಇರಬಾರ್ದೇನು?
ಅದು ಇರಬಾರ್ದು.
ಅದು ಕರೆ ಸುಳಿ ಒಂದೇ ಇರ್ಬೇಕು ರೀ.
ಹಾಂ ರೀ. ಇಲ್ಲಿ ಬಂದ ಊರು ಊರು ಸುಳಿ ಬರ್ತೈತ್ರಿ.
ಹಾಂ ರೀ.
ಪೂರಾ ಇಲ್ಲಿ ಬಂದ ಧೈರ್ಯ ಸುಳಿ ಬರ್ತೈತಿ, ಇದು ನಡಿತೈತ್ರಿ. ಇಲ್ಲಿ ಬರಬಾರ್ದು.
ಹಾಂ ಹಾಂ. ಅಲ್ಲಿ ಇರಬಾರ್ದೇನು ರೀ?
ಹ್ಞೂ ರೀ. ಪೂರಾ ಇನಿ ಇನಿ ಬಿಟ್ಟ ಒಂದು ನಾ ಒಂದು ಐದು ಪಟ್ಟು ಬಿಟ್ಟು ದೂರ ಇತ್ತಂದ್ರೆ ಆ ಸುಳಿ ನಡಿತೈತ್ರಿ.
ಅದೇ ನಡಿತೈತೆ ರೀ.
ಇನಿ ಹೆಚ್ಚಿಗೆ ಇತ್ತಂದ್ರೆ ಕಾಯಿ ಸುಳಿ ಅಂತಾರೆ.
ಕಾಯಿ ಸುಳಿ ರೀ, ಅದು ನಡಿಯೋದಿಲ್ಲ ನಾನು.
ಹ್ಞೂ ರೀ. ಅದು ನಡೆಯಂಗಿಲ್ಲ ರೀ.
ಹಾಂ, ರೈತರು ತೊಗೊಳೋದಿಲ್ಲ ರೀ, ತೊಗೊಳಂಗಿಲ್ಲ.
ತೊಗೊಳಂಗಿಲ್ಲ ರೀ.
ಹಾಂ ಹಾಂ, ಬರೋಬ್ಬರ. ಇದಕ್ಕೆ ಮತ್ತೆ ಏನು ಹೇಳಿರಣ್ಣ?
ಇದು ಕಿಮ್ಮತ್ತು ಅರವತ್ತೈದು ಹೇಳ್ತಾನೆ ರೀ. ಹ್ಞೂ ರೀ.
ಅರವತ್ತೈದು ಸಾವಿರ ರೀ. ಕೊಡೋದ್ರೇನ ಐವತ್ತು ಸಾವಿರ ರೀ.
ಐವತ್ತು ಸಾವಿರ ರೂಪಾಯಿ ರೀ. ಹ್ಞೂ ರೀ.
ಮತ್ತೊಮ್ಮೆ ಅನ್ನಗಳ ಮೊಬೈಲ್ ನಂಬರ್ ಅಷ್ಟು ಹೇಳನ್ರಲ್ಲ.
ನಂಬರ್ ಹೇಳ.
Nine eight four five three one six three three four. ಅಂದ್ರೆ ಹತ್ತು ಜೋಡಿ ದನಗಳು ತಂದ್ರಿ ಅಣ್ಣ.
ಹ್ಞೂ ರೀ.
ಎಷ್ಟೊಂದು ಇವತ್ತು ಫುಲ್ ದೊಡ್ಡ ಜಾತ್ರೆ ದನಗಳು ಹಾಂ ರೀ.
ಇವತ್ತಿಂದ ಚಾಲೂ ಆತ್ರಿ ಫುಲ್ಲ. ಈ ನಾಳೆ ನಾಡ್ದು ಎರಡು ಫುಲ್ ಇರ್ತೈತಿ.
ನಾಳೆ ಫುಲ್ ಇರ್ತೈತೇನು ರೀ?
ನಾಳೆ ಫುಲ್ ರೀ.
ಬಹುಶಃ ಕಾಲು ಇಡಕ್ಕೆ ಜಾಗ ಇರೋದಿಲ್ಲ ರೀ.
ಹಾಂ, ಇರಂಗಿಲ್ಲ ರೀ.
ಹಾಂ ಹಾಂ. ಈಗೂ ಸೇರ್ಯಾವ್ರಿ, ಇವೇನು ಸಿಕ್ಕಾಪಟ್ಟೆ ಏನಿಲ್ಲ ರೀ
ಈಗ ಸೇರಿದಾವ ಅಂದ್ರೆ ನಾಳೆ ಭಾಳ ಹಿಂದೆ ಭಾಳ ಬರ್ತೈತಿ ನಮ್ಮ ಹತ್ರ.
ಇವತ್ತು ರೀ. ಹಾಂ, ಸಂಚಾನ ಬರ್ತೈತೇನು ರೀ?
ಇವತ್ತು ಭಾಳ ಬರ್ತೈತಿ. ಹಾಂ, ಬರ್ತೈತಿ ರೀ. ನಾ
ಎಲ್ಲೆಲ್ಲಿಂದ ಬರ್ತೈತೆ ರೀ?
ಈ ಕಡೆ gokak ಹಿಡ್ಕೊಂಡು ಎತ್ತ ಹೊರಗಿನೂ ಕಿತ್ತೂರು ಬೈಲಹೊಂಗಲ್ ಹಿಡ್ಕೊಂಡು ಈ ಥರ ಬರ್ತೈತಿ.
ಎಲ್ಲ ರೀ.
ಯರಗಟ್ಟಿ ಸೈಡ್ ಹಿಡ್ಕೊಂಡು ಎಲ್ಲ ಬರ್ತಾವ್ರಿ.
ಹಾಂ ರೀ.
ಎತ್ತ ಅಂಕಲಿಗೆ ಎತ್ತ ಒಂಟುಮೂರು ತಕ ರೀ.
ಒಂಟು ಮೂರು ತನ ರೀ. ಎಲ್ಲ ರೈತರು ಆತು, ವ್ಯಾಪಾರಸ್ಥರು ಆತು.
ಎಲ್ಲ ರೈತರು ಆತು, ವ್ಯಾಪಾರ ಎಲ್ಲ ಬರ್ತಾವ್ರಿ.
ತಾವು ವ್ಯಾಪಾರಸ್ಥರ ರೀ.
ಹಾಂ, ವ್ಯಾಪಾರಸ್ಥರು.
ಇದು ಫೈನಲ್ ರೇಟ್ ಏನಂದ್ರೇನು?
ಐವತ್ತು ಸಾವಿರ ರೂಪಾಯಿ ಏನಿಲ್ಲ ರೀ.
ಐವತ್ತು ಸಾವಿರ.
ಹ್ಞೂ ರೀ.
ಇದಕ್ಕೆ ಇವ್ರು ಅರವತ್ತೈದು ಸಾವಿರ ರೂಪಾಯಿ ಕಿಮ್ಮತ್ತು ಹೇಳಿ ಷರ್ತು ಮಾಡೈತ್ರಿ.
ಷರ್ತು ಮಾಡೈತ್ರಿ ಅದು. ಷರ್ತು ಮಾಡೈತ್ರಿ.
ಯಾವ ಷರ್ತು ರೀ ಅಣ್ಣ?
ಇದು ನಿಮಿಷ ಗಾಡದಾಗ ಹೋಗ್ತೈತ್ರಿ.
ಗಾಡ ಬಂಡಿ ಅಂತೀವಿ ರೀ.
ಹಾಂ, ಗಾಡದಾಗ.
ಹಾಂ ಹಾಂ. ಇದು ಷರ್ತಿನ ಹೋರಿ ಇದು. ಇದಕ್ಕೆ ಇವ್ರು ಅರವತ್ತೈದು ಸಾವಿರ ಹೇಳಿ ಫೈನಲ್ ಎಷ್ಟು ಅಂದ್ರಣ್ಣ? ಐವತ್ತು ಸಾವಿರ ಬಂದ್ರೆ ಕೊಡ್ತನಂತರ.
ಐವತ್ತು ಸಾವಿರ ರೂಪಾಯಿ.
ಮತ್ತು ಎಲ್ಲದವ್ರಣ್ಣ ನಿಮ್ಮ?
ಹದಿನೆಂಟು ನೂರು ಕ್ರಾಸ್ ಮಾಡ್ತೈತ್ರಿ ಅದು.
ಹೌದ್ರಿ ಅಣ್ಣ.
ಹದಿನೆಂಟು ನೂರು ಫುಟ್ ಕ್ರಾಸ್ ಮಾಡ್ತೈತಿ.
ಎಷ್ಟು ಮೈದಾನ ಮಾಡೈತ್ರಿ ಈಗ?
ಇದು ಒಂದು ಹತ್ತು ಮೈದಾನ ಹಾಕೈತ್ರಿ.
ಹತ್ತು ಮೈದಾನಕ್ಕೆ ಹಾಕಿರಿ?
ಹಾಂ, ಐದು ಮೈದಾನ ಐದು ಮೈದಾನ ಪೈಲ ಆಗೈತ್ರಿ.
ಹಾಂ ಹಾಂ. ಹಾಂ ರೀ.
ಎರಡು ಮೈದಾನ ಎರಡು ನಂಬರ್ ಆಗೈತ್ರಿ.
ಹಾಂ ರೀ.
ಒಂದು ಮೂರು ಮೈದಾನ ಆಗಿಲ್ಲ ರೀ.
ಹೌದೇನು ರೀ?
ಹ್ಞೂ ರೀ.
ಹೈಯೆಸ್ಟ್ ಏಟ್ ಹೋಗೈತ್ರಿ ಅದು?
ಹದಿನೆಂಟುವರೆ ಫೈನಲ್ ಹೋಗಿತ್ತು ನೋಡ್ರಿ.
ಹದಿನೆಂಟುವರೆ ನೂರು ರೀ. ಎರಡು ನಿಮಿಷ ಒಳಗೆ ರೀ.
ಹಾಂ, ಒಂದು ನಿಮಿಷ ರೀ.
ಒಂದು ನಿಮಿಷ ಒಳಗಲ್ಲ ರೀ. ತೆರಬಂಡಿದ ಎರಡು ನಿಮಿಷ ಅಲ್ರಿ ಅದು?
ತೆರಬಂಡಿದೆ ಎರಡು ನಿಮಿಷ.
ಹಾಂ, ಇದು ಗಾಡ ಬಂಡಿದ.
ಗಾಡ ಬಂದಿತ್ತು.
ಹಾಂ ಹಾಂ. ಹದಿನೆಂಟುವರೆ ನೂರು ಫೂಟ್ ಅಂದ್ರಲ್ಲ, ಅಂದ್ರೆ ಹೆಚ್ಚು ಕಡಿಮೆ ಅದೊಂದು ಆರುನೂರು ಮೀಟ್ರ್ ಆತ್ರಲ್ಲ, ಅರ್ಧ ಕಿಲೋಮೀಟ್ರ್ ರೀ ಒಂದು ನಿಮಿಷ ಒಳಗೆ.
ಹಾಂ, ಹದಿನೆಂಟುವರೆ ನೂರು ಫುಟ್. ಹಾಂ ರೀ.
ಹೌದಿಲ್ಲ ರೀ? ಹ್ಞೂ. ಇಲ್ಲಿ ಎಷ್ಟು ಬರಲ್ಲ
ಎರಡು ಎರಡು ಕಿಲೋಮೀಟ್ರ್ ಆಕೈತ್ರಿ ಅದು.
ಇವು ಜೋಡಿ ಅದಾವ್ರಲ್ಲ?
ಇವು ಜೋಡಿದಾವ್ರಿ ಇವು.
ಹಾಂ ಹಾಂ. ಇವು ಎತ್ತರ ಆಗೋದಿಲ್ಲೇನು ರೀ ಅಣ್ಣ?
ಇವು ರೈತಗಿರು ಜವಾರಿ ಬರ್ತಾವ್ರಿ ಇವು.
ಜವಾರಿ ರೀ.
ಹ್ಞೂ ರೀ.
ಅಂದ್ರೆ ಇತ್ತ ಗುಡ್ದೇರಿ ಕರುಗಳು ಅಂತೀವಿ ಅವೇನು ರೀ?
ಹಾಂ, ಗುಡ್ದೇರಿ ಮಾಲ್ ರೀ.
ಹಾಂ ಹಾಂ. ಇವಕ್ಕೆ ಮತ್ತೆ ಏನು ಹೇಳಿರಣ್ಣ?
ಇವಕ್ಕೆ ರೀ ಎಂಬತ್ತೈದು ಹೇಳ್ತೇನೆ ರೀ.
ಅಣ್ಣ ಕಡೆ ಸರ್, ಅಲ್ಲಿ ಅಲ್ಲೇ ಎಂಬತ್ತೈದು ಸಾವಿರ ರೀ.
ಹ್ಞೂ ರೀ.
ಬ್ಯಾಗ್ ಹೆಂಗದವ ರೀ?
ನಾಲ್ಕಲ್ಲಿ ನಾಲ್ಕಲ್ಲಿ ಅದಾವ್ರಿ ಇವು.
ನಾಲ್ಕಲ್ಲಿ ನಾಲ್ಕಲ್ಲಿ ರೀ.
ಹ್ಞೂ ರೀ.
ಹಾಂ ಹಾಂ. ಕೊಡೋದ್ರಿ ಅಣ್ಣ?
ಕೊಡೋದು ಫೈನಲ್ ಎಪ್ಪತ್ತೈದು ರೀ.
ಎಪ್ಪತ್ತೈದು ಸಾವಿರ. ಇಲ್ಲೆಷ್ಟು ಬರ್ರಿ ಅಣ್ಣ? ಇವು ನಿಮ್ಮವನಾರಲ್ಲ?
ಹಾಂ, ನಮ್ಮೂರ ಬರ್ರಿ ಮಾಲಕ್ರ.
ಬರ್ರಿ ಬರ್ರಿ ಕಕ್ಕ. ಇವು ಹೆಂಗದವ್ರ ಬ್ಯಾಗನ?
ಇವು ಎಡಲ್ ಎಡಲ್ದವ್ರಿ.
ಎರಡಲ್ಲಿ ಎರಡಲ್ಲ ರೀ.
ಹ್ಞೂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಎಪ್ಪತ್ತೈದು ರೀ.
ಆಯ್ತೈತ್ರಿ ಅದು? ಹಿಂದೆ ಮುಂದೆ ಅವದವ್ರಿ. ಹಾಂ, ಕಿಮ್ಮತ್ತು ಏನು ಹೇಳಿರಣ್ಣ?
ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ರೀ. ಕೊಡೋದ್ರಿ ಅಣ್ಣ?
ಅರವತ್ತೈದು ಸಾವಿರ ಫೈನಲ್.
ನೀವೇ ಕಡೆ ಬರ್ರಿ, ಯಾಕೋ ಅಂಜಿಕೆ ಬರೋದೈತೆ ನನಗೆ. ಅವ್ರಿ ಅವು ನಿಮ್ಮವನಾರಲ್ಲ?
ಹಾಂ, ಅವು ನಮ್ಮೂನವ್ರು.
ಹಾಂ ಹಾಂ. ಇವು ಹೆಂಗದವ್ರಿ ಬ್ಯಾಗ್?
ಇವು ಬಾಯಾಗ್ರಿ ನಾಲ್ಕು ನಾಲ್ಕಲ್ದವ್ರು.
ನಾಲ್ಕಲ್ಲ ರೀ.
ಹ್ಞೂ ರೀ.
ಹ್ಞೂ ಹ್ಞೂ. ಮಟ್ಟೆ ಕೆಲಸ ಎಲ್ಲ ಮಾಡ್ಯಾವ್ರಿ?
ಹಾಂ, ಎಲ್ಲ ಮಟ್ಟೆ ಕೆಲಸ ಮಾಡ್ಯಾವ್ರಿ.
ಇನ್ನೂ ಹೈಟ್ ಆಕ್ಕವ್ರಿ ಇವ.
ಏನೂ ಹಾಕೋರಿ.
ಹ್ಞೂ ಹ್ಞೂ. ಕಿಮ್ಮತ್ತು ರೀ?
ಕಿಮ್ಮತ್ತು ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹ್ಞೂ ರೀ.
ಕೊಡೋದ್ರಣ್ಣ?
ಫೈನಲ್ ಒಂದು ಇಪ್ಪತ್ತು.
ಒಂದು ಲಕ್ಷ ಇಪ್ಪತ್ತು ಸಾವಿರ. ಒಂದ್ರ ಒಳಗೆ ಏನಿಲ್ಲ ರೀ, ಒಂದ್ರ ಮುಂದೆ ರೀ.
ಇಲ್ಲ ರೀ, ಒಳಗಿನ ವ್ಯಾಪಾರ ಇಲ್ಲ ರೀ. ಮ್ಯಾಗ ರೀ.
ಹಾಂ ಹಾಂ. ಅಲ್ಲೆಷ್ಟು ನಡ್ರಲ್ಲ ನಂಗೆ ರೀ.
ಹೇಳ್ಬಲ್ಲ ಅದಕ್ಕೇನೈತೆ ಬಾ ಹೇಳ್ಬ ಪಟ್ನ.
ಬರ್ರಿ ಬರ್ರಿ ಅಣ್ಣ, ಬರ್ರಿ
ನಾವೊಬ್ಬ ನನಗೆ ಒಬ್ಬಗ ಬರ್ತಾವ, ಯಾವ ಬಂದ್ರು ಫೋನ್ ನಿನಗೂ ಬರ್ತಾವ.
ಬರ್ರಿ ಬರ್ರಿ ಬರ್ರಿ
ಹಂಗ ಬಾ ಯೂಟ್ಯೂಬ್ದಾಗ ಬರ್ಬಾ.
ಬರ್ರಿ ಅಣ್ಣ.
ಹೇಳಕ್ಕೆ ಹೇಳಕ್ಕ ನೀನ ಎದ್ ಬಾ ಎದ್ ಬಾ ನೀನ ಹೇಳ್ಬಾ.
ಹ್ಞೂ ಕಾಕಾನ ಬಸ್ರಿ
ಬಾಯಿ ಸಾಹೇಬ್ರ ನಾನು
ಬರ್ರಿ ಬರ್ರಿ ಬರ್ರಿ.
ನೇಲ್ ನೇಲ್ ನೀ ಮಾತಾಡ ಮೈಕ್ ಅವ್ರು ಕೇಳ್ತೈತೆ.
ಹಿಂಗ
ಹಿರಿಯರು ಎದ್ರಿ?
ಹುಡುಗರು ಮುಂದೆ ಇಲ್ಲ, ಅವ್ರ ಮುಂದೆ ನಡಿ.
ಇಲ್ಲ ನಮ್ಮ ಹಡ್ರಿ ಅವ್ರು ಬೇಡ, ಸುಮಾರು ಅದಾವು.
ಹಾಂ ಬರ್ಲಿ. ಏ ಸುಮಾರು ಅಲ್ರಿ, ಬಸವನಗಳು ಹೆಂಗೆ ಸುಮಾರು ಇರ್ತಾವ್ರೇನ?
ಏ ಸುಮಾರು ಅದಾವ ಬಿಡ್ರಿ ಅವನೇನು
ಯಾವ್ರಿಂದ ಬಂದ್ರಿ ಕಾಕ?
ಮುಸುಪ್ ಬಂದ್ರಿ.
ಮುಸ್ಗುಪ್ಪಿಂದ ರೀ, gokak ತಾಲೂಕು ರೀ.
ಹ್ಞೂ ರೀ ಹ್ಞೂ ರೀ.
ಯಾವಾಗ ನೀನು ಬಂದ್ರು ಇವತ್ತು ರೀ?
ನೀನು ರೀ.
ನೀನು ರೀ.
ಹ್ಞೂ ರೀ.
ಎಷ್ಟು ಜೋಡ್ ತಂದ್ರಿ?
ಎರಡು ಜೋಡ್ದವ್ರಿ.
ಎರಡು ಜೋಡ್ರಿ. ತಮ್ಮ ಹೆಸ್ರು ಅಣ್ಣ?
ದುಂಡಪ್ಪ ರೀ.
ದುಂಡಪ್ಪ ರೀ. ಇವು ಹೆಂಗದವ್ರಿ ಬ್ಯಾಗ ಹೋರಿಗಳು?
ಏ ಹಲ್ಲ ಚಿಲ್ರಿ ಬಿಡ್ರಿ.
ಹಲ್ಲ ಹಚ್ಚಿಲ್ಲ ರೀ.
ಇಲ್ರಿ.
ಎಷ್ಟು ವರ್ಷದ್ದು ಅದಾವ್ರಿ?
ಒಂದು ಹನ್ನೆರಡು ಹದಿನೈದು ಹದಿನೈದು ತಿಂಗಳು ರೀ.
ಹದಿನೈದು ತಿಂಗಳದವ್ರಿ.
ಹ್ಞೂ ರೀ.
ಹಾಂ ಹಾಂ ಹಾಂ. ತಮ್ಮ ಮೊಬೈಲ್ ನಂಬರ್ ರೀ?
Nine six double one ರೀ six eight double one nine six.
Nine six double one six eight double one nine six. ಕಿಮ್ಮತ್ತು ಏನು ಹೇಳಿರಿ ಇವಕ್ಕೆ?
ಇವಕ್ಕೆ ಒಂದು ಮೂವತ್ತು ರೀ.
ಒಂದು ಲಕ್ಷ ಮೂವತ್ತು ಸಾವಿರ ರೀ.
ಹ್ಞೂ ಹಾಂ ಜೋಡಿ ರೀ.
ಜೋಡಿ ಅಲ್ರಿ? ಇದು ಮಾಸ್ ಹೋಕೈತಲ್ರಿ?
ಹ್ಞೂ ರೀ.
ಹೋಗುತ್ತೆ ರೀ.
ಹ್ಞೂ ರೀ.
ಅದು ಕೊಳ್ಳಾಗಿಂದ ಉಳಿತೈತೆ ಅವಲ್ರಿ ಅಷ್ಟು
ಇಲ್ಲ ರೀ, ತಡ್ ಬರ್ದ್ಕೊಂಡು ಹೋಗಂದ್ರೆ ಈಗ ಮಾಸ್ ಉಳಿದಿನಾರ ಅದು.
ಪೂರ್ತಿ ಹೋಗತೈತೆ ರೀ.
ಹಾಂ ಹೋಕತ್ರಿ. ಅರೆ
ಹಾಂ ಹಾಂ. ಫೈನಲ್ ಕೊಡೋದ್ರೇನ?
ಇವಕ್ಕೆ ಒಂದು ಹತ್ತು ರೀ.
ಒಂದು ಲಕ್ಷ ಹತ್ತು ಸಾವಿರ ರೀ.
ಹ್ಞೂ ರೀ.
ಹಾಂ ಹಾಂ. ಅಲ್ಲಿ ಅಷ್ಟೇ ನಿಮ್ಮ ಹಿಂದಿನ ಕರುಗಳು ಅಷ್ಟು ಹೇಳ್ರಲ್ಲ, ಅವು ಹೆಂಗೆ ಅದಾವ್ರಿ ಬ್ಯಾಗ?
ಹಲ್ಲು ಹಚ್ಚಿರಿ ಅವು.
ಆ ಸೈಡ್ ಅವ್ರಿ. ಹ್ಞೂ, ಅದೇ ಕೊಳ್ಳ ಇದು ಕಿವ್ಯಾಗ ಬಂದೈತೆ ನೋಡ್ರಿ. ಎಷ್ಟು ಜನ ಬಂದ್ರಿ ಎಲ್ಲ? ಒಂದು ಐದು ಜನ ರೀ?
ಹಾಂ ಐದು ಜನ ಅದವ್ರಲ್ಲ.
ಹಾಂ ಹಾಂ ಹಾಂ. ಇವಕ್ಕೆ ಮತ್ತೆ ಏನು ಹೇಳಿರಿ?
ಇವಕ್ಕೆ ಒಂದು ಇಪ್ಪತ್ತು ರೀ.
ಒಂದು ಇಪ್ಪತ್ತು ರೀ.
ಹ್ಞೂ ರೀ.
ಕೊಡೋದ್ರಿ?
ಎಂಬತ್ತೈದರ ಮಟ ರೀ.
ಹಲ್ಲು ಹಚ್ಚವ್ರಿ ಅವ?
ಇಲ್ಲ ರೀ.
ಇಲ್ಲ ರೀ. ಅವು ಒಂದು ಹದಿನೆಂಟು ತಿಂಗಳ ಕರ ಇರ್ಬೋದು ರೀ.
ಹ್ಞೂ ರೀ. ಯಾರು? ಇಲ್ಲ ಹೋಗಿಲ್ಲ.
ಹದಿನೆಂಟು ತಿಂಗಳ ಕರ ಇರ್ಬೋದೇನು ರೀ?
ಏ ಇಲ್ಲ ರೀ.
ಹಾಂ ರೀ.
ಹನ್ನೆರಡು ತಿಂಗಳು ರೀ, ಹನ್ನೆರಡು ಹದಿನಾಲ್ಕು ತಿಂಗಳು ರೀ.
ಒಂದು ವರ್ಷದ ಮೇಲೆ ಒಂದು ಎರಡು ಮೂರು ತಿಂಗಳು ಬಿಟ್ರಿ.
ಹಾಂ ಹಾಂ ಹಾಂ.
ಹ್ಞೂ ಹ್ಞೂ ಹ್ಞೂ. ಕಿಮ್ಮತ್ತು ಕೊಡೋದ್ರಿ ಫೈನಲ್?
ಎಂಬತ್ತೈದು ರೀ.
ಎಂಬತ್ತೈದು ರೀ. ಇವು ಯಾರು ರೀ?
ಅವು ನಮ್ಮವ್ರಿ.
ನಿಮ್ಮೂ ರೀ?
ಹಾಂ.
ಇವು ಹೆಂಗದವ್ರಿ ಬ್ಯಾಗ್ ರೀ?
ಹಲ್ಲು ಹಚ್ಚಿರಿ ಅವು.
ಹಚ್ಚಿಲ್ಲ ರೀ. ಹೋ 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 ನಿಲ್ಲೋ ದೇವ್ರ.
ಇಲ್ಲ ರೀ. ಹಾಂ.
ಇವು ಕಿಮ್ಮತ್ತು ಏನು ಹೇಳಿರಿ?
ಅವಕ್ಕೆ ಮೂವತ್ತೈದು ರೀ.
ಮೂವತ್ತೈದು ಸಾವಿರ ರೀ. ಕೊಡೋದ್ರಿ?
ಇಪ್ಪತ್ತು ರೀ.
ಇಪ್ಪತ್ತು ರೀ.
ಹಾಂ.
ಅವು ಎತ್ತುಗಳು ನಿಮ್ಮೂ ರೀ?
ಆಯ್ತು ತಗೊಳ್ಳಿ ನಮ್ಮೂರು ಅವು.
ಬರಲಿ ಈ ಕಡೆ ಅಷ್ಟು.
ಬೇಡ ಸರ್.
ಇವು ಬ್ಯಾಗ್ ಹೆಂಗದವ್ರಿ?
ಏ ಬಾಯ್ ಮಾಡ್ಯಾರು.
ಆಚೆ ಕಡೆ ಹೋಗ್ರಲ್ಲ, ಅದು ಅಲ್ಲಿ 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 ಆಯ್ತವ್ರಿ.
ಹೆಚ್ಚು ಕಡೆ ಈಚೆ ಕಡೆ ಆಯ್ತು. ಏ ಹಿಡಿದ್ರೆ ಒಂದಿಟ ಹಾದಿ ತರ್ತಲ್ಲ ನಮ್ಮೂಳ.
ಸುಳಿ ಎಲ್ಲ ಬರೋಬ್ಬರ ಅದಾವ್ರಿ?
ಏ ಸುಳಿ ಬರೋಬ್ಬರಿ ಅವ್ರಿ.
ಹಾನ್ ರೀ.
ಐತಿ ನಾವು ಸುಳ್ಳು ಸುಮಾರು ಐತ್ರಿ.
ಅವ್ರ ಎಲ್ಲಿ ಅದಾರ್ರಿ?
ಇಲ್ಲಿದಾರ ಐತಿರಿ ಮಾಲಕ್ರ.
ಹೌದ್ರಿ. ಕೊಡ್ರಲ್ಲ ಅವ್ರ ಕಡೆ ಮೈಕ.
ಅಥವಾ ನೀ ಮಾತಾಡ
ಅವ್ರದ್ಯಾಕೆ ಸುಳಿ ಸುಮಾರು ಐತೆ ಅಂದ್ರಿ?
ಒಂದಿಟ ಐವತ್ತು ಬಂದಾರ ಸರ್. ಈಗ ಬೇಡ ಇದಕ್ಕೆ ಹೋಗೈತೆ.
ಬೀಗ ಬೀಗ್ರೇನ್ರಿ ನೀವು ಇಬ್ರು?
ಏ ಅಲ್ರಿ ಅಂತ ನನ್ನ ಮಗ ಅವ್ರು.
ಅಲ್ರಿ? ಆ ಮಗ ರೀ.
ಹಿಂಗ್ಯಾಕನ್ನತ್ತಾರ್ರಿ ನಿಮ್ಮ ಕಾಕ ಹಿರಿಯರ? ಏನು ಹೇಳಿರಿ ಕಿಮ್ಮತ್ತು ಇವಕ್ಕೆ?
ಇವಕ್ಕೆ ಒಂದು ನಲ್ವತ್ತು ರೀ.
ಒಂದು ಲಕ್ಷ ನಲ್ವತ್ತು ಸಾವಿರ ರೀ.
ಹ್ಞೂ ರೀ.
ಕೊಡೋದ್ರಿ?
ಕೊಡೋದು ಒಂದು ಹತ್ತು ಹದಿನೈದು ರೀ.
ಒಂದು ಹತ್ತು ಹದಿನೈದು ಬರೋಬ್ಬರ.
ಹ್ಞೂ.
ಸ್ನೇಹಿತರೆ, ತಾವು ಕಾಣ್ಬೋದು, gokak ದಿಂದ ಇವರು ಇಲ್ಲಿ ಬಂದಾರ. ಮುಸ್ಗುಪ್ಪಿ ರೈತರು ಇವರು. ಮೂರು ಜೊತೆ ಎತ್ತುಗಳನ್ನು ಗಾಡಿ ತಮ್ಮ ಸಾಮಾನು ಸರಂಜಾಮುಗಳೊಂದಿಗೆ ಮತ್ತು ಅವ್ರ ಜೊತೆ ಇನ್ನು ಅವರ ಮಕ್ಕಳು ಅಂತಮ್ಮರು ಅವರೆಲ್ಲ ಸೇರಿಕೊಂಡು ಈ ಜಾತ್ರೆ ಒಳಗೆ ಪಾಲ್ಗೊಂಡಾರ. ಅದೇ ರೀತಿ ಅವರು ಈ ಜಾತ್ರೆಯನ್ನು
ಇವ್ರು ಬಿಡ ಬಿಡ್ರಿ ಸರ್, ಎಲ್ಲ ಬರ್ಲಿ ಹಂಗಾಶ ಅಡ್ಡಾಡ್ಕೋತ.
ಜಾತ್ರೆಯನ್ನು ಎಷ್ಟು ಆನಂದ ಸವಿತಾರು, ಆಮೇಲೆ ಇಲ್ಲಿ ಎಷ್ಟು ಪಾಲ್ಗೊಳ್ತಾರೆ ಅನ್ನೋದನ್ನು ನಾವು ಅವ್ರ ಮಾತೊಳಗೆ ಕಾಣ್ಬೋದು. ನಾಳೆ ಬರ್ತೇನೆ ರೀ ಮತ್ತೆ.
ಹಾಂ ಬರ್ರಿ ಸರ.
ಮತ್ತೆ ನಾಳೆ ಬರುವುದವ್ರು ನಿಮ್ಮ?
ಹಾಂ ಇಲ್ರಿ, ಇವು ಮಾರಿ ಅಂದ್ರೆ ಬ್ಯಾರೆ ತೋತ ಬರ್ರಿ, ಇವು ಮ್ಯಾಳ ಉಡಾಳ ಐತ್ರಿ, ಬ್ಯಾರೆದು ಬೇರೆ ತೋತಾರ.
ಹಾಂ ರೀ.
ಮತ್ತೆ ಅಟ್ ಬಿಡ್ನು ಬರ್ರಿ ಯೂಟ್ಯೂಬ್ದಾಗ ಹೋಗ್ರತ್.
ಹಾಂ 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 ಆಯ್ತು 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 ರೀ.